ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಗರಿಬೊಮ್ಮನಹಳ್ಳಿ ಪಟ್ಟಣದ ರಾಮನಗರದ ಶ್ರೀ ಈಶ್ವರ ಸ್ವಾಮಿ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮಕರ ಸಂಕ್ರಾಂತಿಯ ದಿನದಂದು ಅಯ್ಯಪ್ಪ ಮಾಲಾಧಾರಿಗಳಿಂದ ಅಯ್ಯಪ್ಪನಿಗೆ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ಹಾಗೂ ಪೂಜಾ ಕಾರ್ಯಗಳು ನೆರವೇರಿತು. ಶಾಸಕ ಕೆ ನೇಮಿರಾಜ್ ನಾಯಕ್ ಪೂಜೆ ಸಲ್ಲಿಸಿ ಸ್ವಾಮಿಯ ಆಶೀರ್ವಾದ ಪಡೆದರು. ಈ ವೇಳೆಯಲ್ಲಿ ಪುರಸಭೆಯ ಅಧ್ಯಕ್ಷ ಎಂ ಮರಿ ರಾಮಪ್ಪ, ನಾಗರಾಜ್ ಜನ್ನು, ಪವಾಡಿ ಹನುಮಂತಪ್ಪ, ಜೋಗಿ ಹನುಮಂತಪ್ಪ, ಶ್ರೀಮತಿ ಕಮಲಮ್ಮ ಆರ್ ಶಿವಮೊಗ್ಗ, ಪುರಸಭೆ ಮಾಜಿ ಸದಸ್ಯ ಮೃತ್ಯುಂಜಯ್ ಬಾದಾಮಿ, ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ವರುಣ್ ಪಾಟೀಲ್ ಸ್ವಾಮಿ, ಸತೀಶ್ ಪಾಟೀಲ್ ಸ್ವಾಮಿ, ಗುರು ಸ್ವಾಮಿಗಳು, ದಾದಮ್ಮನವರು ವಿಜಯೇಂದ್ರ ಸ್ವಾಮಿ ಹಾಗೂ ಇನ್ನೂ ಅನೇಕ ಮಾಲಾಧಾರಿಗಳು, ಸ್ವಾಮಿಗಳು, ದೇವಸ್ಥಾನದ ಅರ್ಚಕರು, ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ಭಕ್ತರಿಗೆ ಪ್ರಸಾದ ವಿತರಿಸಿದರು. ವರದಿ ಯುಎಂ ಶಿವಶಂಕರ್ ಸ್ವಾಮಿ, ಹಗರಿಬೊಮ್ಮನಹಳ್ಳಿ.
ಅಯ್ಯಪ್ಪ ಸ್ವಾಮಿನೇ ನಮೋ ನಮಃ. ಭಸ್ಮ ಅರ್ಚನ ನಾಮ ಪೂಜಾಂ ಸಮರ್ಪಯಾಮಿ. ಧೂಪಂ. ಓಂ ವನಸ್ಪತಿರಾಧೂಪೋ ಗಂಧಾಢ್ಯೋ ಗಂಧವುತ್ತಮಃ ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ದೂರ್ವದೂರ್ವರೂಪಂತಂ ದೂರದಯ್ಯೋ ಸ್ವಾಂ ದೋಷಸಂಧೋರ್ವಯಂ ವಯಂ ದೂರ್ಮಾವಸ್ತಂ ದೇವಾನಾಮಸಿ. ಧೂಪಂ ಧೂಪಮಾಗ್ರಾಪಯಾಮಿ. ನೈವೇದ್ಯಂ.
ಶರಣಂ ಶರಣಂ ಅಯ್ಯಪ್ಪ.
ಅಚ್ಚನ್ ಕೋವಿಲ್ ஒரு ஜோதி, ஆரம் காவில் ஒரு ஜೋತಿ, ಕುಳತೂರ್ ಕುಳವಿಲ್ ஒரு ಜೋತಿ, ಎಲ್ಲ ಜ್ಯೋತಿ.
ಏ ಅಣ್ಣ ತಲಿ ಹಲೋ ಏ ಅಣ್ಣ ಓಯ್.
ತದಭ್ಯಾತ್ ವಯಮಗ್ನೇರ್ಮಾನುಷಾಃ ವಿತ್ತಂ ಚ ವೇದಂ ಚ ಉಭೇಷಣೋऽದ್ಯಾವಾ ಪೃಥಿವೀ ಅಗಂ ಚ ತಸ್ವಾ ಚ. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ತಾಂಗ್ರಹಣ್ಣೇಷ್ಟ್ಯಾವಿಗತೆ ಇಮಾಂಜನಸಾಕಂ ಸಂಗೃಹ್ಣಾನಯತೆ. ದ್ವಾದಶಾಸ್ಯ ರಚನಾ ಭವತಿ. ದ್ವಾದಶಮಾಸಾः ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಜೇ ಭವತೆ. ಊರ್ಧ್ವೈಮಂಜಾಃ ಊರ್ಧ್ವಮೇವಾವರುಂಧೆ.